ಅಯ್ಯ, ಇವ್ರ ಅಜ್ಜಿನ ಬಡಿಯ. ನಾನು ಆಟೋ ತಿಂತವ ಕಾಯ್ತಾ ನಿಂತೀವ್ನಿ ಇಲ್ಲಿ ಸಾಂಬಾರು ಮಾಡ್ಕೊಂಡು. ಆ ಒಬ್ರುವೇ ಕಣಿಗಾಣ್ತಾ ಇಲ್ವಲ್ಲ ಇಲ್ಲಿ, ಎಲ್ಗೋದ್ರು ಅಂತ ಹೇಳೋಣ ಇವರು? ಎಲ್ಲೋಗಿರ್ಬೇಕು ಇವರು? ಅಯ್ಯ, ಮೊದಲಿಗೆ ಈ ಗೌಡ್ರಿಗೆ ಬುದ್ಧಿ ಇಲ್ಲ. ಏ, ಗೌಡ್ರಿಗೆ ಹೇಳ್ಬೇಕು ಮೊದಲು, ಆ ಸೀನಪ್ಪಂದುವೆ ರಂಗಜ್ಜಂದು ಸವಸ ಬಿಡಿ ಅಂತವ. ರಂಗಜ್ಜ ಹೆಂಗೋ ನಡೀತದೆ ಪಾಪ, ಆವಾಗವಾಗ ಎಣ್ಣೆ ಹೊಡಿತಾನೆ. ಈ ಸೀನಪ್ಪಂತುವೆ ದಿನಾಲು ಎಣ್ಣೆ ಹೊಡ್ಕೊಂಡು ಬರೀ ತಿರುಗಿದ್ದೇ ಆಯಿತು. ಅದೆಲ್ಲಿ ಎಣ್ಣೆ ಗಿಣ್ಣೆ ಅಂಗಡಿ ಹತ್ರ ಕರ್ಕೊಂಡು ಹೋದ್ನೋ ಏನೋ. ತೋಟ ಸುತ್ಕೊಬತ್ತೀನಿ ಅಂತ ಹೋದರು, ಇದುವರೆಗೂ ಬರಲಿಲ್ವಲ್ಲ ಇವರು. ನಾನು ಸಾಂಬಾರು ಮಾಡೋಕ್ಕಿಟ್ಟು ಎಷ್ಟು ಹೊತ್ತಾಯಿತು. ಅಯ್ಯೋ, ನನಗೆ ಬುದ್ಧಿಲ್ ತಗೋ, ಸುಮ್ಕಿರೋದು ಬಿಟ್ಟು ಈ ಗೌಡ್ರು ಬೇರೆ ಕರೆದ್ರು ಅಂತವ ಬಂದೆ. ನೋಡಿದ್ರು ಇವರು ಸಾಂಬಾರು ಮಾಡೋಕ್ಕಿಟ್ಟು 2 ಗಂಟೆ ಆದರೂ ಇನ್ನೂ ಬರಲಿಲ್ಲಪ್ಪ. ಆ ಕೋಳಿ ಏನು ಕೂಯ್ದು ಕೂದ್ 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 ಆಮೇಲೆ ಮೂಳೆ ಬಿಟ್ಕೊತದೆ ಎಲ್ಲನೂ ಅಷ್ಟೇ. ಆಮ್ಯಾಕೆ ಅದಕ್ಕೂ ಬೇರೆ ಹೇಳ್ತಾರೆ ಈ ರಂಗಜ್ನೂ ಸೀನಪ್ಪನೂ. ಸುಮ್ಕಾರು ತಿಂತಾರ? ತಿನ್ನಕ್ಕೂ ಇಲ್ಲ. ಅದಕ್ಕೂ ಬೇರೆ ಕಣಿ ತೆಗಿತಾರೆ, ಅಯ್ಯೋ ಕೋಳಿ ಬೆಂದಿಲ್ಲ, ಹಂಗಾಗಿಲ್ಲ ಹಿಂಗಾಗಿಲ್ಲ ಅಂತವ. ಆಮ್ಯಾಗ ಸಾರು ಗಟ್ಟಿ ಸಾರು ತೆಳ್ಳ ಅಂತವ. ಇವತ್ತೇನಾದ್ರು ಬರಲಿ, ಏನಾದರೂ ಹೇಳ್ಲಿ ನನಗೆ ಈ ಸೀನಪ್ಪನೂ ರಂಗಜ್ನೂ ಐತವ್ರು ಇಬ್ರಿಗೂ. ನಾನುವೇ ಸಾಕಾಗಿವ್ನಿ ಅತ್ತಾಗ ಇವತ್ತು ಮಾಡಿ ಮಾಡಿ. ಏಯ್, ಮುದ್ದೆನೂ ಎಲ್ಲ ತಣ್ಣಗಾಗಕ್ಕೆ ಬಂತು. ಈ ಗಾಳಿ ಥಂಡಿ ಗಾಳೀಲಿ ಮುದ್ದೆ ಬೇರೆ ಮಾಡಿಸಿಟ್ಟವ್ರೆ, ಅದು ಎಲ್ಲ ತಣ್ಣಗಾಗೈತೆ. ಈಟೊತ್ತಾದ್ರೂ ಬರಲಿಲ್ವಲ್ಲ ಇವ್ರುಗಳು, ಎಲ್ಲೂ ಹೋಗಿರೋಣ ಅಂತ ಹೇಳೋಣ ನಾನು. ಸೊ ಇವ್ರಿಗಂತೂ ಏಳು ಏಳು ಸಾಕಾಯ್ತದ ನನ್ಗತೆಗೆ. ಗೌಡ್ರಿಗೆ ಮೊದಲು ಬುದ್ಧಿ ಇಲ್ಲ. ಇವ್ರುಗಳು ಸವಾಸ ಬಿಟ್ಬಿಡಿ ಅಂತ ಹೇಳ್ಬೇಕು ಮೊದಲು ಗೌಡ್ರಿಗೆ. ಇವ್ರ ಜೊತೆ ಸೇರಿ ಸೇರಿ ಗೌಡ್ರುವೆ ಹಂಗೆ ಆಯ್ತಾರೆ ಆಮೇಲೆ. ಆ ಕುಡ್ಕ ಸೀನಪ್ಪ ಅಂತವ್ರು ಎಲ್ಲರೂ ಇನ್ನು ಮುಂದಕ್ಕೆ ಗೌಡ್ರಿಗೂ ಹೇಳ್ತಾರೆ, ಗೌಡ್ರು ಕುಡುಕ್ರು ಕಣ್ಲಿ, ಯಾವಾಗಲೂ ಕುಡಿತಾ ಇರ್ತಾರ ಸೀನಪ್ಪನ ಜೊತೆ ಸೇರ್ಕೊಂಡು ಅಂತವ. ಅಯ್ಯೋ, ಈ ಸಾಂಬಾರು ಬೇರೆ ಕುದ್ದು ಕುದ್ದು ಗಟ್ಟಿಗಾಗೈತೆ. ನೋಡೋಣ, ಅದು ಎಷ್ಟೊತ್ತಿಗೆ ಬರ್ತಾರೆ ನೋಡ್ಕೊಂಡು ನೀರು ಇದು ಇನ್ನೊಂದ್ಸರಿ ಕುದ್ಸೋಣ ತೆಗಿ, ಇನ್ನೇನು ಮಾಡೋಕ್ಕಾಯ್ತದೆ. ಓ, ಏನ್ಲಾ ರಾಮ? ಅಲ್ಲ ಕಣ್ಲಾ, ನಿನಗೆ ಕೋಳಿ ಸಾರು ಮಾಡ್ಲಾ ಅಂತ ಹೇಳಿ ಹೋಗಿ ಏಟೊತ್ತಾಯ್ತು ಹೇಳ. ಈಟೊತ್ತು ಗಂಟವ ನಿಂದೊಂದು ಸುದ್ದಿ ಇಲ್ವಲ್ಲ. ಏನು ಸಾಂಬಾರ್ ನೀಯ ಮಾಡ್ತಾ ಇದೆಯೋ ಇಲ್ಲ ನೀನೇ ಕುಡ್ಕೊಂಡು ತಿನ್ಕೊಂಡು ಕೂತ್ಕೊಂಡಿದ್ಯೋ ಇಲ್ಲಿ? ಏನು ಮಾಡ್ತಿದ್ದಿಲ್ಲ ಇಲ್ಲಿ ರಾಮ, ಏನು ಮಾಡ್ತಿದ್ಯಾ? ಲೇ ಲೇ ಸೀನಪ್ಪ, ಇದೇನಾಗೈತೆ ನಿನ್ಗೆ? ಇದು ಯಾಕಂಗಾಡಿ ನೀನು? ಏನು ಮಾಡೋಣ ನಾನು? ಸಾಂಬಾರು ಮಾಡಿ ಇಟ್ಕೊಂಡು ಏಟೊತ್ತಾಗೈತೆ ಗೊತ್ತೇ? 7 ಗಂಟೆ ಮೇಲಾಯ್ತು ಸಾಂಬಾರು, ಅನ್ನ ಮುದ್ದೆ ಎಲ್ಲ ಮಾಡಿಟ್ಟು ನಾನು. ಒಬ್ರುವೇ ಪತ್ತೆ ಇಲ್ದಂಗೆ ತೋಟ ಸುತ್ಕೊಬತ್ತೀವಿ ಅಂತ ಹೋದವ್ರು 2 ಗಂಟೆ ಬಿಟ್ಟು ಬರ್ತಾ ಇದ್ದೀರಿ. ನನಗೆ ಬಂದು ಹೇಳ್ತಾವ್ ನೀನು. ಆಹಾ, ಬಲಿದಿ ಕಣ್ಲ ನೀನು. ಏ ತಿಕ್ಕ ಮುಚ್ಚ ಸಾಕು ನೀನು ಲೇ. ಓಹೋ, ಏನು ಇವನು ಸಾಂಬಾರು ಮಾಡಿ ಇಟ್ಟು 2 ಗಂಟೆ ಬೇರೆ ಆಯ್ತಂತೆ. ಏನು ಸೀಮೆಗಿಲ್ದಿದ್ದ ಬಟ್ಟ ಇವನು. ಇವನು ಒಬ್ಬನೇ ಏನು ನಾನು ನೋಡಿರೋ ಬಟ್ಟ. ಅಯ್ಯೋ, ಬಟ್ಟ ಬಟ್ಟ ಅಂತ ಹೇಳ್ಕೊಂಡು ಓಡಾಡ್ತಾನೆ. 2 ಗಂಟೆಯಿಂದವ ಇಷ್ಟೊತ್ತು ಗಂಟವ ಸಾಂಬಾರು ಮಾಡವನೆ. ಅಲ್ಲಿ ನೋಡಲ್ಲಿ ಇನ್ನೂ ಕುದಿತಾನೆ ಸಾಂಬಾರು. ನಾನು ಎಲ್ಲ ಮಾಡಿಬಿಟ್ಟಿದ್ದೀನಿ 2 ಗಂಟೆಲಿ, ನೀವು ಎಲ್ಲ ಹೋಗಿದ್ರಿ ಅಂತ ಬೇರೆ ಹೇಳ್ತಾವನೆ. ಲೇ ಬಟ್ ನನ್ನ ಮಗನೇ, ಗೊತ್ತು ನನ್ಗೆ ನೀನು ಎಂಥ ಬಟ್ಟ ಅಂತವಾ, ಸುಮ್ಕಿರು. ಇವನು ಬೇರೆ ಅದು ಯಾವುದೋ ಮದ್ವೆಗೆ ಹೋಯ್ತಾನಂತೆ, ಬೀಗ್ರೂಟಿಗೆ ಹೋಯ್ತಾನಂತ ಮಾಡಿಕೆ. ಇಲ್ಲೇ ನಾಲ್ಕು ಜನಕ್ಕೆ ಊಟ ಮಾಡೋಕೆ 2 ಗಂಟೆ ತಗೊಂಡವನೆ. ಅಲ್ಲಿ 400-500 ಜನಕ್ಕೆ ಮಾಡೋಷ್ಟ್ರಲ್ಲಿ ಸಾಕಾಗೋಯ್ತಾನೆ ಇವನು.
ಲೇ ರಾಮವ್, ನನಗೇನು ನಿನ್ನ ವಿಷಯ ಗೊತ್ತಿಲ್ಲ ಅನ್ಕೊಂಡಿದ್ಯೇನಲ್ಲ? ಆಹಾ, ನಾನು 7 ದಿನದಿಂದವ ನಿನ್ನ ನೋಡ್ತಾನೆ ಇದ್ದೀನಿ. ಅದೇನಂತಾರದು, ಅಬ್ಸರ್ವ್ ಮಾಡ್ತಾನೆ ಇದ್ದೀನಿ ನಾನು. ನಿನಗೆ ಗೊತ್ತಿಲ್ಲ ಅಷ್ಟೇ ನಾನು ಹೆಂಗೆ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಅಂತವ. ನೀನು ಎಷ್ಟೆಷ್ಟೊತ್ತಿಗೆ ಹೋಗ್ತೀಯಾ, ಯಾವ್ಯಾವ ಫಂಕ್ಷನಲ್ಲಿ ಏನೇನು ಕದ್ಕೊ ಬತ್ತೀಯಾ, ಕದ್ಕೊ ಬಂದಿದ್ನೆಲ್ಲ ಮನೆಗೆ ಹೆಂಗೆ ಸಾಗಿಸ್ತೀಯಾ, ಎಲ್ಲನೂ ನೋಡಿವ್ನಿ ನಾನು. ಏನು ಸಾಮಾನ್ಯ ಸೀನಪ್ಪ ಅನ್ಕೋಬೇಡ ನನ್ನ. ನೀನು ಬಟ್ಟ ಅಲ್ಲ ಕಣ್ಲೆ ನೀನು, ಕಳ್ ಬಟ್ಲ ನೀನು, ದೊಡ್ಡ ಕಳ್ಳ ನೀನು. ಬರೀ ಕದ್ಕ ಕದ್ಕ ಬರೋದೇ ದ್ರಾಕ್ಷಿ ಗೋಡಂಬಿ ಎಲ್ಲನೂ. ಆಮೇಲೆ ಆ ಮಸಾಲೆಯನ್ನು ಎಲ್ಲನೂ ಎತ್ಕೊ ಬತ್ತೀಯಲ್ಲ ಲೇ. ನಾನು ಕುಡ್ದಿರ್ತೀನಿ ಅಂತವ, ನಾನು ಕಾಣಕ್ಕಿಲ್ಲ ಗೊತ್ತಾಗಕ್ಕಿಲ್ಲ ಅಂತವ ನನ್ನ ಮುಂದೆನೇ ಕದ್ಕೊಂಡು ಕದ್ಕೊಂಡು ತಗೊಂಡು ಹೋಯ್ತೀಯ ನೀನು. ಇಲ್ಲಿ ಬಂದು ಬಿಲ್ಡಪ್ ತಗೋತಾ ಇದೀ. ನಾನು ಬಟ್ಟ ಇಷ್ಟೊತ್ತಿಂದ ಮಾಡಿಟ್ಟಿವ್ನಿ ಅದು ಇದು ಅಂತವ. ಏನು ನಮ್ಗೇನು ಗೊತ್ತಾಗಕ್ಕಿಲ್ಲ ಅನ್ಕೊಂಡಿದ್ದೀಯ ಏನು ನೀನು? ನೀನು ಎಂಥ ಬಟ್ಟ ಅಂತವ ನಮಗೆ ಚೆನ್ನಾಗಿ ಗೊತ್ತು. ಸಾಕು ಮುಚ್ಚಲೆ ಬಾಯಿನ. ಮಾತು ಬೇರೆ ಆಡ್ತಾನೆ ಇವನು ಮಾತಾ. ಏ ಸೀನಪ್ಪ, ನೀನು ಏನು ಮಾತಾಡ್ತಿದ್ದೀಯ ಅಂತವ ನಾಲ್ಗೆ ಎತ್ತಿಡಿದು ಇಟ್ಕೊಂಡು ಮಾತಾಡು ನೀನು. ಸುಮ್ಮ ಸುಮ್ಮನೆ ನನ್ನ ಮೇಲೆ ಅದು ಇದು ಅಪವಾದನೆ ಹಾಕ್ಬೇಡ ನೀನು. ಏಯ್ ಗೌಡ್ರೆ ನೋಡಿಲಿ, ನಿಮ್ಮ ಮಾತು ಕೇಳ್ಕೊಂಡು ನಾನಿಲ್ಲಿ ಸಾಂಬಾರು ಮಾಡಿಕೊಟ್ಟು ಹೋಗೋಣ ಅಥವಾ ಊಟ ಗೀಟ ಏನಾದ್ರು ಮಾಡ್ಕೊಟ್ಟು ಹೋಗೋಣ ಅಂತವ ಬಂದರೆ, ಈ ನನ್ನ ಮಗ ನೋಡಿ ಹೆಂಗೆಂಗೆಲ್ಲ ಮಾತಾಡ್ತವನೆ ಅಂತವ. ಅಲ್ಲ ಗೌಡ್ರೆ, ಇವನ್ನೆಲ್ಲ ಮಾತಾಡ್ತಿದ್ರು ನೀವು ಕೇಳಿಸ್ಕೊಂಡು ಸುಮ್ಮನೆ ನಿಂತಿದ್ದೀರಲ್ಲ ನೀವು. ಇಷ್ಟೇ ನೀವು ಕೊಡೋ ಮರ್ಯಾದೆ? ನಾನೇನೋ ಪಾಪ ಮರ್ಯಾದೆ ಕೊಟ್ಟು ಬಂದು ಎಲ್ಲನೂ ಅಡುಗೆ ಎಲ್ಲ ಮಾಡಿಕೊಟ್ಟು ಹೋದ್ರೆ ನಿಮಗೆ ನೀವಿಷ್ಟೇ ನಾನು ಕೊಡೋ ಮರ್ಯಾದೆ? ನಾನೇನು ಇರಲ್ಲಪ್ಪ, ಇನ್ನು ಒಂದು ಕ್ಷಣನೂ ಇರೋದಿಲ್ಲ ಇಲ್ಲಿ, ನಾನು ಒಂಟೆ ಇವಾಗ. ಈ ನನ್ನ ಮಗನ ಹತ್ರ ಕೇಳೋಂಥದ್ದೇನೈತೆ ನನಗೆ? ನನಗೆ ಸಾಕಷ್ಟು ಕೆಲಸ ಐತೆ. ಏನೋ ನೀವು ಕರೆದ್ರಿ ಅಂತವ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದು ಇಲ್ಲಿ ಅಡುಗೆ ಮಾಡ್ಕೊ ಕೂತಿದ್ರೆ ಈ ನನ್ನ ಮಗ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ ನನಗೆ. ಏನು ಅನ್ಕೊಬಿಟ್ಟ ನೀನು? ಕುಡ್ದು ನಾಲ್ಗೆ ಹರಿಬಿಡ್ತಾವ ನಂಗೆಯ. ಇವನೇ ಹುಟ್ಟು ಕುಡ್ಕ ಆ ಊರಲ್ಲೆಲ್ಲ ಕುಡ್ಕೊಂಡು ಕುಡ್ಕೊಂಡು ಬಿದ್ದಿರ್ತಾನೆ, ಯಾವ್ಯಾವ ದಾರಿ ಬೇಕು ಆ ದಾರಿಲೇ ಬಿದ್ದಿರ್ತಾನೆ. ಅಂಥದ್ರಲ್ಲಿ ಬಂದು ನನ್ನ ಮೇಲೆ ಹೇಳ್ತಾವನಿ ಇಲ್ಲಿ ಏನವ, ನಾನೇನೋ ಕಳ್ತನ ಮಾಡ್ತೀನಂತೆ, ಕಳ್ಬಟ್ಟ ಅಂತೆ. ಏನು ಅನ್ಕೊಬಿಟ್ಟವ್ ಇವನು? 2 ಗಂಟೆ ತಗೊಂಡಂತೆ ಸಾಂಬಾರು ಮಾಡೋಕ್ಕೆ, ಮಾಡಿಟ್ಟು ಎಷ್ಟೊತ್ತಾಯ್ತು ಅಂತ ಗೊತ್ತೇ ಇವನಿಗೆ? ಈಗ ಅದು ಎಲ್ಲಿ ಸುತ್ಕೊಳಕ್ ಹೋಗಿದ್ರು ಏನು ಈಗ ಬಂದಿದ್ದೀರಿ ಎಲ್ಲರೂ. ನನ್ನ ಮೇಲೆ ಹೇಳ್ತಾ ಇದೆಯಲ್ಲ ನೀನು. ಎಷ್ಟಿರ್ಬೇಕಲ್ಲ ನಿನಗೆ ಸೀನಪ್ಪ? ಲೇ ಸೀನಪ್ಪ, ಸುಮ್ಮನೆ ನಿಂತ್ಕೊಳ್ಳ. ಅದ್ಯಾಕ್ಲೆ ಏನೇನೋ ಮಾತಾಡ್ತಾ ಇದೀ ಪಾಪ? ರಾಮ ಅಂತಾರಲ್ಲ ಕಣ್ಲ ಪಾಪ. ಏ ನಾನೇ ಎಷ್ಟೊಂದು ಅವನಿಗೆ ಅಡುಗೆ ಆರ್ಡ್ರ್ ಎಲ್ಲವ ಕೊಡ್ಸಿದ್ದೀನಿ, ಎಷ್ಟು ಚಂದಾಗಿ ಮಾಡ್ಕೊಡ್ತಾನೆ ಫಂಕ್ಷನ್ ಗಿಂಕ್ಷನಲ್ಲೆಲ್ಲವ. ನೀನು ಯಾಕ್ಲಪ್ಪ ಹಿಂಗಂತೀಯ? ಅಲ್ಲ, ಎಲ್ಲ ಭಟ್ರು ಹಂಗೆ ಅಲ್ವೇನ್ಲ? ಆ ಚೂರು ಪಾರು ಮಿಕ್ಕಿದ್ದು ತಗೊಂಡು ಹೋಯ್ತಾರೆ, ಹಂಗೆ ಇವನು ಮಾಡ್ತಾನೆ. ಈಗ ಅಡುಗೆ ಏನು ಮಾಡ್ದಂಗೆ ಎಲ್ಲನೂ ಬಾಚ್ಕೊಂಡು ಹೋದ್ರೆ ಕಳ್ಳ ಅಂತ ಹೇಳ್ಬೋದಪ್ಪ. ಎಲ್ಲ ಪಾಪ ಚೆನ್ನಾಗಿ ಮಾಡಿ ಎಲ್ಲ ಇಟ್ಟು ಎಲ್ಲ ಮಾಡಿ, ತೊಳೆಯೋದ್ರಿಂದ ಹಿಡ್ದು ಬಳಿಯೋದ್ರಿಂದ ಹಿಡ್ದು ಎಲ್ಲ ನೋಡ್ಕೊತಾನವನು. ಅಂಥದ್ರಲ್ಲಿ ಅವ್ನಿಗೆ ಹೆಂಗಂತೀಯಲ್ಲ ನೀನು ಸೀನಪ್ಪ, ಸುಮ್ಮನೆ ನಿಂತ್ಕೊಳ್ಳ. ಏ ಕುಡ್ದ್ಬಿಡ್ತೀಯಾ ಒಂದಿಟ್ಟು? ಏ ನೋಡಿಲ್ಲಿ, ನಿನ್ನಿಂದವ ನಾನು ಅವನ ಮೇಲೆ ಮುನ್ಸ್ಕೊಳಂಗೆ ಆಯ್ತೈತಿ ಈಗ.
ಗೌಡ್ರೆ, ನೀವು ಏನಾದರೂ ಹೇಳಿ ಗೌಡ್ರೆ, ನಾನೊಂದು ಕ್ಷಣನೂ ಇಲ್ಲಿ ಇರಕ್ಕಿಲ್ಲ. ಮಾಡಿಟ್ಟಿವ್ನಿ ಎಲ್ಲದನ್ನೂ, ಸಾಂಬಾರು ಮಾಡಿಟ್ಟಿವ್ನಿ, ಅನ್ನ ಮಾಡಿಟ್ಟಿವ್ನಿ, ಮುದ್ದೆ ಮಾಡಿಟ್ಟಿವ್ನಿ. ಹಾಂ, ನೀವು ಎಲ್ಲರೂ ಉಣ್ಕೊಳ್ಳಿ ಗೌಡ್ರೆ, ನಾನು ಇನ್ನು ಬರ್ತೀನಿ ಗೌಡ್ರೆ. ಅಯ್ಯೋ ಹೋಗ್ಲಿ ಬುಡಿ ಗೌಡ್ರೆ, ಈ ನನ್ನ ಮಗ ಏನು ಊರಿಗೊಬ್ನೇ ದೊಡ್ಡ ನಾಯಕ ಅನ್ನಂಗೆ ಆಡ್ತಾನೆ ಇವನು. ಹೋಗ್ಲಿ ಬುಡಿ ಗೌಡ್ರೆ, ಎಲ್ಲ ಮಾಡಿಟ್ಟಿರೋದನ್ನ ಬಡಿಸ್ಕೊಂಡು ತಿನ್ನೋಕೆ ಕಷ್ಟವೇ ನಮಗೆ. ಈ ನನ್ನ ಮಗನೇ ಯಾಕೆ ಕಾಯ್ಬೇಕು ನಾವು ಬಡಿಸ್ಕೊಂಡು ತಿನ್ನೋಕೆ? ಏಟ್ ಆಡ್ತಾನೆ ನೋಡಿ ಯಾವಾಗ್ಲಿಂದವ. ಹಾಂ, ನೀವು ಅಷ್ಟು ಹೇಳಿದ್ರು ಹೋಯ್ತೀನಿ ನನ್ ಗೌಡ್ರೆ ಹೋಯ್ತೀನಿ ಅಂತವನಲ್ಲ ಇವನು. ಈ ನನ್ನ ಮಗಂದ ಏನು ಕೇಳ್ತೀರಿ, ಸುಮ್ಮನಿರ್ರಿ, ನಾವೇ ಬಡಿಸ್ಕೊಂಡು ಉಣ್ಣೋಣ. ಮಾಡಿಟ್ಟು ಹೋಗೋನು ಹೆಂಗವ, ತಿನ್ನಕ್ಕೂ ಅದೃಷ್ಟ ಇರ್ಬೇಕು ಅನ್ಕೊಡ್ರಿ. ಅನ್ನದಗ್ಲಲ್ಲಿ ಒಬ್ಬೊಬ್ರು ಹೆಸ್ರು ಬರ್ದಿರುತ್ತಂತೆ, ಇವನ ಹೆಸ್ರು ಬರ್ದಿಲ್ವೇನೋ ಇವತ್ತು. ಹೋಗ್ಲಿ ಸುಮ್ಮನಿರಿ. ಏ ಹಂಗಲ್ಲ ಕಣ್ರಲ್ಲ. ಏ ಸೀನಪ್ಪ, ರಂಗಜ್ಜ, ಸುಮ್ಮನೆ ನಿಂತ್ಕೊಳ್ಳಿ ನೀವಿಬ್ರು. ಏ ಪಾಪ ಅವನು ಎಲ್ಲ ಕಷ್ಟಪಟ್ಟು ಮಾಡವನೇ ಪಾಪ, ಉಣ್ದಂಗೆ ಹಂಗೆ ಕಳಿಸ್ತಾ ಇದ್ದೀರಲ್ಲ ಅವನ್ನ. ಹಾಂ, ಏ ರಾಮ ಬರ್ಲಾ ಇಲ್ಲಿ. ಏ ಅದು ಯಾಕೆ ಆ ಕಡೆಗೆ ತಿರ್ಕೊಂಡು ನಿಂತಿದ್ದಿಲ್ಲ ನೀನು? ಹಾಂ, ಬರ್ಲಾ ಇಲ್ಲಿ, ಉಣ್ಕೊಂಡು ಆಮೇಲೆ ಹೋಗಿ ಬಂದು ಸುಮ್ಮನೆ ನೀನು ಮುನ್ಸ್ಕೊಂಡು ಗಿನ್ಸ್ಕೊಂಡಿಲ್ಲ ಹೋಗ್ಬೇಡ ಕಣಪ್ಪ. ಹಾಂ, ನೀನು ಇಷ್ಟೇ ಬೆಲೆ ಕೊಡೋದು ನನಗೆ, ಹಿಂಗೆ ಮುನ್ಸ್ಕೊಂಡು ಹೋದಾರ? ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಬಂದು ಎಲ್ಲ ಅಡುಗೆ ಎಲ್ಲ ಮಾಡಿದ್ಯಾ ತಾನೇ? ಈಗ ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಉಣ್ಕೊಂಡು ಹೋಗ್ಬೇಕು ಅಷ್ಟೇ, ಹೇಳೋದಷ್ಟೇ ಈಗ. ಹಾಂ, ತಿರ್ಗಿಲಿ ಹಿಂದಕ್ಕೆ ತಿರ್ಗು. ಅಲ್ಲ ಕಣ್ಲ, ಇಷ್ಟೆಲ್ಲ ಹೇಳಿದ್ರು ನಿನಗೆ ಇನ್ನೂ ಮುನ್ಸೆನ್ಲ? ಹಾಂ, ಅಯ್ಯ ಆಯ್ತು ಬಿಡಪ್ಪ, ನಾನೇ ತಪ್ಪಾಯ್ತು ಅಂತ ಕ್ಷಮಿಸ್ ಕೇಳ್ತೀನಿ, ಬಾ ತಗಿ. ಹಾಂ, ಇಲ್ಲಿ ಏನು ಸೀನಪ್ಪನ ಹತ್ರ ಕೇಳ್ಸಾನೆ ಇಲ್ಲ ರಂಗಜ್ಜನ ಹತ್ರ ಕೇಳ್ಸಾನೆ ತಪ್ಪಾಯ್ತು ಅಂತವ? ಹಾಂ, ಇದು ಯಾಕೆ ಹಿಂಗೆ ಆ ಕಡೆಗೆ ತಿರ್ಕೊಂಡು ನಿಂತಿದ್ದೀರೋ? ಏ ಬಾರ ಇಲ್ಲಿ ಒಂದು ಸ್ವಲ್ಪ. ಹಂಗೆಲ್ಲವ ಆಟ ಎಲ್ಲ ಮಾಡಬಾರ್ದು ಕಣ್ಲೆ. ಹಾಂ, ಏನೋ ಸೀನಪ್ಪನು ರಂಗಜ್ನು ಒಂದೀಟು ಹಾಕ ಬಂದವ್ರೆ, ಅವ್ರಿಗೆ ಗೊತ್ತಾಯ್ತಾ ಇಲ್ಲ ಏನು ಮಾತಾಡ್ತಾ ಇದೀವಿ ಅಂತ, ಅದಕ್ಕೆ ಹಂಗೆ ಆಡ್ತವ್ರೆ. ಹಾಂ, ತಿರ್ಗಪ್ಪ ಈ ಕಡೆಗೆ ಬಾರಪ್ಪ, ಸುಮ್ಮನೆ ಉಣ್ಕೊಂಡು ಹೋಗೋದು ಬಾ. ಎಲ್ಲ ಮಾಡಿಟ್ಬಿಟ್ಟು ಹಿಂಗೆ ಹೋಗ್ಬಿಟ್ರೆ ಏನು ಹೇಳು? ಹಾಂ, ನನ್ನ ಮನ್ಸಿಗೆ ಬೇಜಾರು ಮಾಡಬಾರ್ದು ಕಣಪ್ಪ ನೀನು ಹಿಂಗೆ ಆಡಿ. ಹಾಂ, ಸುಮ್ಮನೆ ತಿರ್ಕೊ ಬೈಲಿ, ಉಣ್ಕೊಂಡು ಆರಾಮಾಗಿ ಹೋಗು. ಲೇ ರಾಮ, ಏ ಬಾರ್ಲಲ್ಲೇ, ನಿನಗಿವಾಗ ಒಂದು 90ನೂ ತಂದಿದ್ದೀನಿ ಬಾರ್ಲೇ, 90 ಕುಡ್ಕೊಂಡು ಹೋಗಿ ಬಂದು ಬಾರ್ಲೇ. ಗೌಡ್ರು ಇಷ್ಟೊಂದು ಕರಿಬೇಕಾದ್ರೂ ನಿನಗೆ ಇನ್ನೂ ತಿರುಗಿ ಬರಬೇಕು ಅಂತ ಅನಿಸ್ತಾ ಇಲ್ವಾ? ಹಾಂ, ಸುಮ್ಕೆ ಬರ್ಬೇಕಷ್ಟೇ. ನಮ್ಮ ಗೌಡ್ರಿಗೆಲ್ಲ ಯಾರು ಅವಮಾನ ಮಾಡಬಾರ್ದು. ಅವಮಾನ ಗಿವಮಾನ ಮಾಡಿದ್ರೆ ನನ್ನ ಕೈಲಂತೂ ಎಷ್ಟು ಸಹಿಸೋಕ್ಕಾಗಲ್ಲ. ರಾಮ ಸುಮ್ಮನೆ ಬಾ, ನಿನಗ 90 ತಂದೀವಿ, ನಿನ್ಗೂ ಒಂದು 90 ಹಾಕೋ, ಎಲ್ಲ ಉಣ್ಣನ, ಆಮೇಲೆ ಇಲ್ಲೇ ಮಲ್ಕೊಂಡು ಬೆಳಿಗ್ಗೆ ಎದ್ದು ಹೋಗೋಣ. ಬಾ ಇಲ್ಲಿ ಒಂದು ಸ್ವಲ್ಪ. ಏ ಸೀನಪ್ಪ, ಏನ ಹೇಳ್ತಾ ಇದೀಯಾ? ನೋಡಿದ್ರೆ ಗೌಡ್ರೆ, ಹಾಂ, ಈ ನನ್ನ ಮಗನ ನಾಲ್ಗೆ ಹರಿ ಬಿಡ್ತಾವ್ ಗೌಡ್ರೆ ಹಂಗೆಯಾ? ಹಾಂ, ನನಗೂ ಪಿತ್ತ ನೆತ್ತಿಗೇರಿದ್ರೆ ಏನೇನು ಮಾತಾಡ್ತೀನಿ ಅಂತ ಗೊತ್ತಿಲ್ಲ ಗೌಡ್ರೆ, ಸುಮ್ಕಿರ ಕೇಳಿ ಇವನ್ಗೆ. ಹಾಂ, ನಾನು ಯಾವಾಗ ಗೌಡ್ರೆ ಕುಡ್ದಿದ್ದೀನಿ? ನನಗೆ 90 ಬೇರೆ ತಂದಿದ್ದಾನಂತ ಇವನು. ಹಾಂ, ನಾನು ಯಾವಾಗ ಕುಡಿಯೋಕೆ ಹೋಗಿದ್ನೆ ಗೌಡ್ರೆ? ಹಾಂ, ನೀವು ನೋಡಿಲ್ವಾ ಗೌಡ್ರೆ ನಾವು ಯಾವ ಥರ ಕುಡಿತೀನಿ ಗೌಡ್ರೆ ನಾನು?
ಈ ನನ್ನ ಮಗ ಹುಟ್ಟು ಕುಡ್ಕ ಅಂತವ ನನ್ನೂ ಹೇಳಕ್ ಬರ್ತಾನಲ್ಲ ಇವನು. ಏ, ಇವನ ಹತ್ರ ಮಾತಾಡೋದು ಅಂದರೆ ಸುಮ್ಮನಿರೋದು ಒಂದೇ ಕಣಪ್ಪ. ನಂಗಂತೂ ಸಾಕು ಸಾಕಾಗಿ ಹೋಗೈತಿ ಇವ್ನಿಂದ ತಾಗಿ. ಥ, ಏ ಲೇ ರಾಮ, don't ಲೈ ರಾಮ, ನೀನು ಸುಳ್ಳು ಹೇಳ್ತಾ ಇದೆಯಾ ಕಣ್ಲಾ. ನನಗೆ ಗೊತ್ತು ಕಣ್ಲಾ ನೀನು ಕುಡ್ದಿರೋದು. ಹಿಂಗೆಲ್ಲ ಸುಳ್ಳು ಹೇಳಿದ್ರೆ ನನ್ನ ಹತ್ರ ಸಿಗಾಕಂತೀಯ ನೀನು. ಆವತ್ತು ಆ ಗೌರಮ್ಮನ ಮೊದಲು ಮದುವೆಗೆ ಹೋಗಿದ್ವಲ್ಲ ತುಮಕೂರ್ಗೆ, ಆ ಬಸ್ ಮಾಡಿದ್ರು ನೋಡಿ ನಮ್ಮ ಊರಿಂದ. ಅವಾಗ ಹೋಗಿದ್ದಾಗ ನೀನು ನನ್ನ ಪಕ್ಕದಲ್ಲೇ ಕೂತ್ಕೊಂಡು ಕುಡ್ದಲ್ಲಲ್ಲ. ಲೇ ರಾಮ, ಸುಳ್ಳು ಹೇಳ್ತೀಯಲ್ಲ ನನಗೆಯಾ? ಎಷ್ಟಯ್ಯ ಎಷ್ಟಯ್ಯ ಸುಳ್ಳು ಹೇಳೋದು ನೀನು? ಏನು ಅನ್ಕೊಬಿಟ್ಟಿದ್ಯಾ? ಸುಳ್ಳಿನ ಕೋಟೆನೇ ಕಟ್ತೀಯಲ್ಲ ರಾಮ ನೀನು. ಏ ಸೀನಪ್ಪ, ಆ ಗೌರಮ್ಮನ ಮಗಳು ಮದ್ವೆಗೆ ನಾನು ಬಂದೇ ಇಲ್ಲ. ಅವಮ್ಮ ಇವತ್ತಿಗೂ ಮುನ್ಸ್ಕೊಂಡು ಓಡಾಡ್ತದೆ ನನ್ನ ಹತ್ರವ, ಮದ್ವೆಗೆ ಬಂದಿಲ್ಲ ಅಂತವ. ನೀನು ನೋಡಿದ್ರೆ ನಾನು ಬಂದು ನಿನ್ನ ಪಕ್ಕದಲ್ಲಿ ಬೇರೆ ಕೂತ್ಕೊಂಡು ಕುಡಿಯೋಕೆ ಕೂತಿದ್ದಂತೆ. ಇದೇ ನೋಡಿ ಮತ್ತೆ ನನಗೆ ಸಿಟ್ಟತ್ತದು. ಸುಮ್ ಸುಮ್ಮನೆ ಏನೇನೋ ಅಪಾದನೆ ಹಾಕ್ಬಾರ್ದು ನನ್ನ ಮೇಲೆ ಆಮೇಲೆ. ನಾನು ಯಾವಾಗ ಬಂದಿದ್ದೆ ನಿನ್ನ ಜೊತೆಲಿ ಕುಡಿಯೋಕ್ಕೆ? ನಾನು ಕುಡಿಯೋದೇ ಇಲ್ಲ. ಚಿಕ್ಕ ವಯಸ್ಸಿಂದನೂ ಅಭ್ಯಾಸ ಇಲ್ಲ ನನಗೆ ಕುಡಿಯೋದು. ಅಂಥದ್ರಲ್ಲಿ ಇವಾಗ ನಿನ್ನ ಜೊತೆಲಿ ಬಂದು ಕುಡಿಯೋಕೆ ಸೇರ್ಕತ್ತೀಯೇನ ನಾನು? ಅದು ಇನ್ನು ಯಾರು ಅಲ್ಲ ಅಂತ ನಿನ್ನ ಜೊತೆಲಿ ಬಂದು ಕುಡಿತೀನಿ ನಾನು. ನೋಡಪ್ಪ, ಈಗ ಹೇಳ್ದೆ ನೋಡು, ಬೋ ಚಂದಾಗಿ ಹೇಳ್ದೆ ಬಿಡು ನೀನು. ಏ ಸೀನಪ್ಪ, ನೀನು ಯಾಕೆ ಹಿಂಗೆ ಆಡ್ತಿದ್ಯಾ ಇವತ್ತು? ನಿಂಗೊಂದು ರವಟು ಜಾಸ್ತಿ ಆಗೋಯ್ತು ಕಣ್ಲ. ಸುಮ್ಮನೆ ಇರ್ಬೇಕಿತ್ತು ನಾನು. ನೀನು ಒಂದು ಕಪ್ಪು ಕುಡಿದ್ಮೇಲೆ ಇನ್ನೊಂದು ಕಪ್ ತಗೊಳ್ಳ ತಗೊಳ್ಳ ತೆಗಿ ಅಂತವ ಹೇಳ್ಬಾರ್ದಿತ್ತು ನಾನು. ಏನೋ ಶೀತ ಆಯ್ತಲ್ಲ ಕುಡೀಲಿ ಅತಗಿ ಅಂತ ನಾನು ಸುಮ್ಕಾದ್ರೆ ನೀನು ತಲೆ ಕೆಟ್ಟೈತ್ ಕಣ್ಲ ಸೀನಪ್ಪ ನಿನಗೆ. ಸುಮ್ಮನೆ ನಿಂತ್ಕೊಳ್ಳ ನೀನೀಗ. ನನ್ನ ಮಾತಿಗೆ ಬೆಲೆ ಕೊಡ್ತೀಯ ಇಲ್ಲೋ ಹೇಳಪ್ಪ ನೀನು. ಗೌಡ್ರ ಮಾತಿಗೆ ಬೆಲೆ ಕೊಡೋದಾದ್ರೆ ಸುಮ್ಮನೆ ನಿಂತ್ಕೋಬೇಕು ನೀನು ನನ್ನ ಮಾತಿಗೆ. ಇಲ್ಲ ಅಂದರೆ ಅಷ್ಟೇ ನೋಡೀಗ, ಯಾವ ಸಾಂಬಾರು ಬೇಡ ಏನೂ ಇಲ್ಲ. ಮನೆಗೆ ಹೋಗಿ ಅನ್ನ ಮುದ್ದೆ ಏನು ಮಾಡಿರ್ತಲ್ಲ ನಮ್ಮ ಮನೆಯವಳು, ಸುಮ್ಮ ತಿನ್ಕೊಂಡು ಮಲ್ಕೋತೀನಿ. ನಿಮ್ಮ ಸವಾಸೆ ಬೇಡ ಕಣಪ್ಪ ನನಗೆ. ಇನ್ನೊಂದ್ಕಿತ ಮಾಡ್ಸೋಕ್ಕಿಲ್ಲ ನಾನು ಏನು ಇಲ್ಲಿ ತೋಟದಲ್ಲಿ. ಏನೋ ಚಂದಾಗಿ ಮಾಡ್ಕೊಂಡು ಉಣ್ಕೊಂಡು ಹೋಗ್ಲಿ ಅತಗಿ ಅಂತ ನಾನಿದ್ರೆ ಸುಮ್ಮನೆ ನಾವು ಐದರ ಮೇಲೆ ಜಗಳಕ್ಕೆ ಬೀಳ್ತಿದ್ಯಲ್ಲ ಸೀನಪ್ಪ ನೀನು. ಸುಮ್ಮನೆ ನಿಂತ್ಕೊ ಒಂದು ರವಟು, ಹೇಳೋಷ್ಟು ಕೇಳು ಒಂದಿಷ್ಟು. ಓಕೆ ಗೌಡ್ರೆ, ಓಕೆ. ನೀವು ಹೇಳಿದ್ಮೇಲೆ ಗೌಡ್ರೆ, ನಿಮ್ಮ ಮಾತೆ ನನಗೆ ವೇದವಾಕ್ಯ ಗೌಡ್ರೆ. ನಾನು ಏನು ಹೇಳೋಕ್ಕಿಲ್ಲ ಗೌಡ್ರೆ. ಆಯಿತು ಗೌಡ್ರೆ, ನಾನು ಸುಮ್ಮನೆ ನಿಂತ್ಕೋತೀನಿ. ರಾಮ ನೋಡ್ಲಾ, ಇವತ್ತು ನೀನು ಬಚಾವಾಗಿದ್ಯಾ ಗೌಡ್ರಿಂದ. ಇನ್ನೊಂದು ಕಿತ ಏನಾದರೂ ಹಿಂಗೆ ಮಾತಾಡಿದ್ರೆ ನಾನು ಮಾತಾಡ್ತೀನಿ ರಾಮ. ಇದೇ ಲಾಸ್ಟ್ ರಾಮ, ಗೊತ್ತಾಯ್ತಾ? ಇವತ್ತು ನಂದು ನಿಂದು ಚರ್ಚೆನ, ಡಿಸ್ಕಷನ್ನ ಇಲ್ಲೇ ನಿಲ್ಲಿಸ್ಬಿಡೋಣ. ನಾಳೆಯಿಂದ ಮುಂದಿನ ಚರ್ಚೆನ ಕಂಟಿನ್ಯೂ ಮಾಡೋಣ. ಓಕೆ ಗೌಡ್ರೆ, ಸಮಾಧಾನನ ಗೌಡ್ರೆ? ಹ್ಞೂ ಕಣಪ್ಪ, ಸುಮ್ಮನೆ ನಿಂತ್ಕೊಬಿಡಪ್ಪ ನೀನು. ಊಟ ಮಾಡ್ಕೊಂಡು ಹೋಗೋ ಗಂಟ ರಾಮನ ಜೊತೆ ಮಾತೇ ಆಡ್ಬೇಡ ನೀನು. ರಾಮ ನಡಿಲ, ಬಡಿಸ್ ನಡಿಲ ಆತಾಗೆಲ್ಲ ಉಣ್ಣನ್ ಕೂತ್ಕೊಂಡು ಒಟ್ಟಿಗೆ. ಸರಿ ಗೌಡ್ರೆ, ಏನೋ ನೀವು ಹೇಳ್ತಾ ಇದ್ದೀರಾ ಅಂತವ ಸುಮ್ಮನಿದ್ದೀನಿ. ಇಲ್ಲ ಅಂದಿದ್ರೆ ಇವತ್ತು ಈ ಸೀನಪ್ಪನ ಬಿಡ್ತಾ ಇರಲಿಲ್ಲ. ಹುಟ್ಟೆಣಿಸ್ಬಿಡ್ತಿದ್ದೆ ಇವನಿಗೆ. ಏನೋ ಅನ್ಕೊಬಿಟ್ಟವ್ ನೀವು ನನ್ನ. ಏನೋ ತೆಳ್ಳಗವನೇ, ಇವನ್ಗೇನು ಗೊತ್ತಾಗಕ್ಕಿಲ್ಲ, ಏನು ಒಡ್ದು ಗಿಡಿಯೋಕ್ಕಿಲ್ಲ ಅಂತವ. ಬಿಟ್ರೆ ನಾಕೆ ಗೊತ್ತಾಯ್ತದೆ. ಎಣ್ಣೆ ಹೆಂಗೋ ಹೊಡೆದವನೆ, ಒಂದೇ ಒಂದು ಬಿಟ್ರೆ ಸಾಕು ಕೆಳಗೆ ಬಿದ್ದಿರ್ತಾನೆ ನೆಲಕ್ಕೆ, ಏನು ಗೊತ್ತಾಯ್ತದೆ? ಸುಮ್ಕೆ ಏನೋ ಒಂದು ಮಾತಾಡ್ತಾನೆ, ಏನೋ ಎಣ್ಣೆ ಹೊಡೆದು ಮಾತಾಡ್ತಾಳ ಅಂತವ ನಾನು ಬಿಟ್ಟಿದ್ದೀನಿ. ಇಲ್ಲ ಅಂದಿದ್ರೆ ಇವತ್ತು ಒಂದು ಗತಿ ಕಾಣಿಸಿರುವೆ ಇವನಿಗೆ.
ಹೋಗ್ಲಿ ಬಿಡ್ಲ ರಾಮ, ಅವನಿಗೆ ಗೊತ್ತಾಗಕ್ಕಿಲ್ಲ. ಎಣ್ಣೆ ಹೊಡೆದಿರ್ತಾನಲ್ಲ, ಆ ಮತ್ತಲ್ಲಿ ಏನೇನೋ ಮಾತಾಡ್ತಿರ್ತಾನೆ. ಬೇಕಿದ್ರೆ ನೀನು ಬೆಳಿಗ್ಗೆ ಹೇಳ್ಸ್ ಕೇಳ್ಸು. ಏನು ನೆನಪಿರಕ್ಕಿಲ್ಲ ಅವನಿಗೆ. ಅಯ್ಯೋ, ನನಗೆ ಏಟೊಂದು ಸರಿ ಬೈದ್ಬಿಟ್ಟವ್ ಇವನು. ಏನೋ ಪಾಪ ಮನ್ಸ ಒಳ್ಳೆಯವನು ಕಣ್ಲ, ಆದರೆ ಕುಡ್ದಾಗ ಒಂಚೂರು ಹಂಗು ಹಿಂಗು ಆಡ್ತಾನೆ ಅಷ್ಟೇ. ಇನ್ನು ಮಿಕ್ಕಿದ ಟೈಮಲ್ಲಿ ಪಾಪ ಒಳ್ಳೆ ಮನ್ಸ, ಹಂಗೆ ಎಲ್ಲ ಏನು ಆಡೋಕ್ಕಿಲ್ಲ. ನಿನಗೆ ಗೊತ್ತಾಯ್ತದ ತಗೋ. ನಾಳೆ ಬೆಳಿಗ್ಗೆ ಎಲ್ಲರೂ ಸಿಕ್ಕರು ಕೇಳು, ಏನೇನು ಮಾತಾಡ್ಲಾ ಅಂತವ, ಎಲ್ಲ ಮರ್ತೋಗಿರ್ತಾನ ಅವನು. ಇವಂದು ಏನು ಹೇಳ್ತೀಯಾ? ನಡಿ, ಎಲ್ಲವ ಉಣ್ಣೋಮ ನಡೀರಿ. ಹಾಂ, ಸರಿ ಗೌಡ್ರೆ, ಒಂದು ಈಟ್ ಹಿಂಗೆ ಆ ಕಡೆಗೆ ಹೋಗಿ ಬರ್ತೀನಿ. 2 ನಿಮಿಷ ಇರಿ ಗೌಡ್ರೆ. ಹಾಂ, ಹೋಗಿ ಬರ್ತೀನಿ ನಾನು, ಆಮೇಲೆ ಉಣ್ಣಣ. ಏ ಗೌಡ್ರೆ, I have one doubt ಗೌಡ್ರೆ. ಈ ನನ್ನ ಮಗ ರಾಮಂಗೆ ಸುಗರ್ ಗಿಗರ್ ಇದ್ದದ ಅಂತವ ಡೌಟು ಗೌಡ್ರೆ ನನಗೆ. ಯಾಕಂತಂದರೆ ಯಾವಾಗಲೂ ಒಂದಿಟ್ಟು ಹೋಗ್ಬಿಟ್ಟು ಬರ್ತೀನಿ, ಒಂದಿಟ್ಟು ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಯ್ತಾನೆ ಗೌಡ್ರೆ. ಅದು ಎಲ್ಲಿ ಹೋದನೋ ಏನೋ ಗೊತ್ತಿಲ್ಲ ಗೌಡ್ರೆ. ಯಾವಾಗಲೂ ಸುಸು ಮಾಡಕ್ಕೆ ಹೋಗ್ತೀನಿ ಅಂತ ಹೋಯ್ತಾನೆ ಗೌಡ್ರಿ ಇವನು. ಹಂಗಂದ್ರೆ ಸುಗರ್ ಇದ್ದೇ ಇರ್ತದೆ ಗೌಡ್ರೆ ಇವನಿಗೆ. ಟೆಸ್ಟ್ ಮಾಡಿಸು ಮೊದಲು ಅಂತ ಅನ್ಬೇಕು. ಈ ಮದ್ವೆ ಗಿದ್ವೆ ಎಲ್ಲ ಊಟ ಮಾಡಕ್ಕೆ ಹೋಯ್ತಾನಲ್ಲ ಗೌಡ್ರಿ, ಆವಾಗ ಸ್ವೀಟ್ನ ಕತ್ಕೊಳ್ಳೋದಲ್ದಲೇ ತಿನ್ಕೊಂಡು ಬರ್ತಾನೆ ಅನ್ಸ್ತದೆ. ಒಂದು ಸ್ವೀಟ್ ತಿನ್ನಲ್ಲ ಅಂದರೆ 100 100 ಸ್ವೀಟ್ ತಿನ್ಬೋದೇನೋ ಅಂದಾಜು ಇವನು. ಅದಕ್ಕೆ ಮತ್ತು ಇವನು ಹಿಂಗೆ ಶುಗರ್ ಬರ್ಸ್ಕೊಂಡಿರೋದು. ಇನ್ನೇನು ಮತ್ತೆ ನೋಡೋಣ ತಡೀರಿ, ಬಂದ ಕೇಳ್ತೀನಿ. ಯಪ್ಪ ಸೀನಪ್ಪ, ನೀನೇನು ಕೇಳಬೇಡ. ಅವ್ನು ಊಟ ಮಾಡ್ಕೊಂಡು ಹೋಗೋ ಗಂಟ ನೀನು ಗಪ್ ಚೂಪ್ ಅಂತ ಇರ್ಬೇಕಷ್ಟೇಯ. ಮಾತೇ ಆಡಂಗಿಲ್ಲ ನೀನು ರಾಮನ ಹತ್ರವ. ಪಾಪ ವೈದ್ಯ ಎಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡವ್ನೆ, ನೀನು ಅದು ಇದು ಅಂತವ ಮಾತಾಡ ಮೇಲೆ ಊಟ ಮಾಡ್ದಂಗೆ ಹೋದನವನು. ಏನು ಗೊತ್ತಾಯ್ತಾ? ಒಂಚೂರು ತುಟಿಕ್ ಪಿಟಿಕ್ ಅನ್ನಂಗಿಲ್ಲ. ಗೌಡ್ರು ಮಾತು ಕೇಳ್ತೀಯ ತಾನೇ? ಸೈಲೆಂಟಾಗಿ ಕುತ್ಕೋಬೇಕು ಸುಮ್ಮನೆ. ಓಕೆ ಗೌಡ್ರೆ, ನಿಮ್ಮ ಮಾತೆ ನನಗೆ ವೇದ ವಾಕ್ಯ ಗೌಡ್ರೆ. ನಾನು ಏನು ಮಾತಾಡೋಕ್ಕಿಲ್ಲ, ಸೈಲೆಂಟಾಗಿ ಕೂತಿರ್ತೀನಿ. ರಾಮ ಬಡ್ಸಿದ್ ಉಣ್ಕೊಂಡು ಎದ್ದು ಹೋಯ್ತಾ ಇರ್ತೀನಿ ಗೌಡ್ರೆ. ಆಯ್ತಾ ಗೌಡ್ರೆ? ಗೌಡ್ರೆ, ಎಲ್ಲರೂ ಕೂತ್ಕೊಳ್ಳಿ, ಊಟಕ್ಕೆ ಬಡಿಸ್ತೀನಿ. ನಾನು ಹೊತ್ತಾಗ ಬಡಿಸ್ಕೊಂಡು ಕೂತ್ಕೋತೀನಿ, ತಡ ಆಯ್ತು ಆಗ್ಲೇ. ಥ ಥ ಥ ಥ ಥ ಥ ಥ. ಈ ಸಾಂಬಾರು ತಿನ್ನೋಕ್ಕೆ ಗೌಡ್ರೆ ನೀವು ಈ ರಾಮನ್ ಬೇರೆ ಕರ್ದಿದ್ದೀರಿ. ನಾನೇ ಹೇಳಿದಿದ್ರೆ ನೀವು ಹೆಂಗೆ ಮಾಡಿರ್ತಿದ್ದೆ ನೋಡ್ಬೇಕಿತ್ತು ಸಾಂಬಾರ. ಈ ಕೋಳಿ ಸಾಂಬಾರು ಮಾಡಿ ಒಳಗೆ ಗಟ್ಟಿಗೆ ಮಾಡ್ಕೋ ನೀವು. ಇದನ್ನ ಬೇರೆ ಹೆಂಗೆ ತಿನ್ನೋದು ಏನೋ. ಈಟೊಂದು ಗಟ್ಟಿಗೆ ಮಾಡಾರ ನಾಟಿ ಕೋಳಿ ಸಾಂಬಾರ? ಥ, ಏನ್ ಬಟ್ಟ ಅಂತ ಕರ್ಕೊಂಬಂದಿದ್ದೀರಿ ಗೌಡ್ರೆ ನೀವು. ನೀವು ಬೇರೆ ಏನು ಮಾತಾಡ್ಬೇಡ ಅಂತ ಬೇರೆ ಹೇಳ್ತೀರಿ. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಮಾಡೋನೆ ಅಂತವ ಸಾಂಬಾರ ಇವನು. ಈಟೊಂದು ಗಟ್ಟಿಗೆ ಮಾಡಾರ ನಾಟಿ ಕೋಳಿ ಸಾಂಬಾರ? ನಾನು ಕೊಟ್ಟಿದ್ದಿದ್ರೆ ಹೆಂಗೆ ಮಾಡ್ತಿದ್ದೆ ಅಂದರೆ. ಗೌಡ್ರೆ, ನೋಡಿ ಗೌಡ್ರೆ, ಮತ್ತೆ ಶುರು ಮಾಡಿದ್ನಲ್ಲ ಈ ವೈದ. ಹೆಂಗೆ ಮಾಡ್ತಿದ್ದೆ ಸೀನಪ್ಪ? ಅದೇ ಎಣ್ಣೆ ಗಿಣ್ಣೆ ಹಾಕಿ ಬೇಯಿಸಿ ಇಡ್ತಿದ್ದೇನವ ಚಿಕನ್ನ. ಅಯ್, ಸುಮ್ ತಿನ್ನೆದ್ದೇಳು. ಇಷ್ಟು ಮಾಡಿರೋದೇ ಹೆಚ್ಚು, ಗೌಡ್ರಿಗೋಸ್ಕರ ಮಾಡಿದ್ದೀನಿ ನಾನು. ನೋಡಿದ್ರೆ ನಿಂದೇ ನೀನು ಹೇಳ್ತಾ ಇದೆಯಲ್ಲ ನೀನು.
ಏನ್ ರಾಮ ನಿಂದು? ಏನು ಅನ್ಕೊಂಡಿದ್ಯಾ? ನನಗೇನು ಸಾಂಬಾರು ಮಾಡಕ್ಕೆ ಬರೋಕಿಲ್ಲ ಅಂತವ ಹೇಳ್ತಾ ಇದೆಯೇನೋ ನೀನು, ಅಲ್ವೇ? ಹೆಂಗೆ ಮಾಡೋದಂತ ಹೇಳೋನೆ. ಮೊದ್ಲಿಗೆ ಒಂದೀಟು ಎಣ್ಣೆ ಸುರಿದು, ಆಮೇಲೆ ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ಕೋಳಿ ಹಾಕಿ, ಒಂದೀಟು ಉಪ್ಪುನುವೆ ಅರ್ಶಿನ ಪುಡಿ ಬಿಟ್ಟು, ಕೋಳಿ ಒಂಚೂರು ಬೆಂದ ಮೇಲೆ ಒಂದಿಟ್ಟು ಖಾರ ರುಬ್ಕೊಂಡಿರೋದನ್ನ ಹಾಕಿ, ಒಂದಿಟ್ಟು ನೀರು ಹಾಕಿ ಕುದಿಸಿದ್ರೆ ಅಷ್ಟೇ ಅಪ್ಪ, ಸಾಂಬಾರೇ ಆಗೋಯ್ತದೆ. ಇಷ್ಟೊತ್ತು ಬೇಕೆ? ಸಾರು ಮಾಡಿದ್ದು 2 ಗಂಟೆ ತಗೊಂಡಿದೀಯ, ಅದ್ರಲ್ಲಿ ಬೇರೆ ಗಟ್ಟಿಗೆ ಮಾಡಿ ಮಡಗಿದೀಯ. ಇನ್ನೂ ಇವ್ನಿಗೆ ಅವನಿಗೆ ಹೇಳ್ಬಾರ್ದಂತ ನಾನು. ಸೀನಪ್ಪ, ನನಗೆ ಸುಮ್ಮ ತಲೆ ಕೆಡಿಸ್ಬೇಡ ನೀನು. ತಿನ್ನೋದಿರೋ ತಿನ್ನು, ಇಲ್ಲ ಎದ್ದು ಹೋಗು. ನಾನು ಉಣ್ಕೊಂಡು ಹೋಯ್ತೀನಿ, ನನಗೂ ಸಾಕಾಗೈತೆ ತಗ ನಿನ್ನ ಹತ್ರ ಬಡ್ದು ಬಡ್ದಾಗಿ ಬಡ್ದಾಡಿ. ಏ ಅಲ್ಲ ಕಣ್ಲ ರಾಮ, ನಾವೇನವ ಕೋಳಿ ತಗೊಬಂದು, ಗೌಡ್ರು ಇನ್ನು ಮಿಕ್ಕಿದ ಸಾಮಾನು ತಗೊಬಂದ್ರು. ಅಲ್ಲ ಕಣ್ಲ, ನೀನು ಒಂದಿಟ್ಟು ಸೌತೆಕಾಯಿ ಆದ್ರೂ ತರೋದು ಬೇಡವೇನ್ಲ? ಎಲ್ಲಲ್ಲ ಸೌತೆಕಾಯು ಇಲ್ಲ, ಈರುಳ್ಳಿನೂ ಇಲ್ಲ. ಈರುಳ್ಳಿ ಆದ್ರೂ ಕಟ್ ಮಾಡ್ಕೊಬಾ ಹೋಗ್ಲಾ ತಗಿ, ತಿನ್ನಣ. ಥೋ ರಂಗಜ್ಜ, ಈರುಳ್ಳಿ ಹಾಕೋಣ ಅಂತ ಅನ್ಕಂಡೆ, ಕಟ್ ಮಾಡೋಕ್ಕೆ ಎಲ್ಲವ ಸಾಂಬಾರ್ಗೆ ಹಾಕ್ಬಿಟ್ಟೆ ಕಂಡ. ಒಂದು ಈಟ್ ತಂದಿದ್ರು ಗೌಡ್ರು ಬೇರೆ, ಜಾಸ್ತಿ ತಂದಿರಲಿಲ್ಲ ಈರುಳ್ಳಿಯ. ಅದೆಲ್ಲವ ಸಾಂಬಾರ್ಗೆ ಆಗೋಯ್ತು. ಇನ್ನೊಂಚೂರು ಕಾಳು ಬೇರೆ ಮಾಡಿದೆ, ಅದಕ್ಕೂ ಆಗೋಯ್ತು. ಇನ್ನೆಲ್ಲಿ ಮತ್ತೆ ಕಟ್ ಮಾಡ್ಕೊಡಕ್ಕೆ ನಿಮಗೆ? ಅದಕ್ಕೆ ಸುಮ್ಮನಾದೆ. ನಾನು ಸೌತೆಕಾಯಿ ಥರ ನನಗೇನು ಗೊತ್ತಿತ್ತಪ್ಪ ಇಲ್ಲಿ ಹಿಂಗೆಲ್ಲವ ರೆಡಿ ಮಾಡ್ಕೊಂಡವ್ರೆ ಗೌಡ್ರು ಕೋಳಿ ಸಾರು ಉಣ್ಣಕ್ಕೆ ಅಂತವ. ಸುಮ್ಕೆ ಕರೆದು ಬಾರ್ಲ ಇಲ್ಲಿ ರಾಮ ತೋಡ್ತಾರ್ತ್ರವ ಅಂತವ. ನಾನು ಕೈಯಲ್ಲಿ ಆಡ್ಸ್ಕೊ ಬಂದಪ್ಪ. ಆಮೇಕೆ ತಾನೇ ಗೊತ್ತಾಗಿದ್ದು ನನಗೆ ಗೌಡ್ರು ಹಿಂಗೆಲ್ಲವ ಕೋಳಿ ಎಲ್ಲ ತೋರ್ಸೋರೆ, ಸಾಂಬಾರು ಮಾಡಬೇಕು, ಮುದ್ದೆ ಮಾಡಬೇಕು, ಅನ್ನ ಮಾಡಬೇಕು ಅಂತವ ಆಮೇಲೆ ಗೊತ್ತಾಗಿದ್ದು. ಇಲ್ಲ ಅಂದಿದ್ರೆ ಇಷ್ಟಿಷ್ಟು ತಗೊಬರ್ರಿ ಗೌಡ್ರೆ ಅಂತ ಗೌಡ್ರಿಗೂ ಹೇಳಿರುವೆ. ಈಗ ನೋಡಪ್ಪ, ಈರುಳ್ಳಿನೂ ಇಲ್ಲ, ಸೌತೆಕಾಯಿನೂ ಇಲ್ಲ, ಏನಾಗಲ್ಲ ತಿನ್ಕೊಳ್ಳಜ. ಒಂದಿನಲ್ವ, ಏನಾಗಲ್ಲ ತಿನ್ಕೋತಾಗ ಒಂದಿನಕ್ಕೆ ಏನಾಗುತ್ತೆ. ಆಯಿತು ಬಿಡಪ್ಪ ರಾಮ, ನೀನು ಹೇಳಿದ್ಮೇಲೆ ಮುಗೀತು ಕಣಪ್ಪ, ನಾವು ಹಂಗೆ ತಿನ್ನೋದು. ನೀನೇ ಅಲ್ವೇ ಲಾ ಆ್ಯಂಡ್ ಆರ್ಡ್ರು? ನೀನು ಹೇಳಿದ್ನೇ ಕೇಳ್ಬೇಕು ನಾವು. ಲೇ ಸೀನಪ್ಪ, ಇದ್ಯಾಕೆ ಹಿಂಗೆ ಆಡ್ತಿದ್ದಿಲ್ಲ ಇವತ್ತು ನೀನು? ಯಾವತ್ತೂ ಇಲ್ದಿದ್ದು ಇದ್ಯಾಕೆ ಹಿಂಗೆ ಕುಸ್ತಿಗೆ ಹೋಯ್ತಾ ಇದ್ದೀ ರಾಮನ ಮೇಲೆ? ಅವ್ನ ಪಾಪ ಹೆಂಗೋ ಅಡುಗೆ ಮಾಡಿ ಇಟ್ಟವನೆ ಅವೈದ. ಅಂಥದ್ರಲ್ಲಿ ನೀನು ಅವನ ಮೇಲೆ ಯಾಕೆ ಕುಸ್ತಿಗೆ ಹೋಯ್ತಾ ಇದ್ದಿಲ್ಲ ಲೇ? ಸುಮ್ ತಿನ್ನಲ್ಲ, ತಿಂದು ಎದಳ್ಳ. ನಾಟಿ ಕೋಳಿ ಸಾರು ಇನ್ನೇನು ಮಾಡೋಕ್ಕಾಯ್ತದೆ, ಗಟ್ಟಿಗೆ ಆಗ್ಬಿಟ್ಟೈತೆ. ಆವಾಗಿಂದ ನಮ್ಮದೇ ತಪ್ಪಲ್ವೇ? ನಾವು ತೋಟ ಸುತ್ತಾಡ್ಕೊ ಬರ್ತೀವಿ ಅಂತ ಹೋಗಿ ಒಂದು 2 ಗಂಟೆ ಆಯ್ತೇನೋ ಹೋಗಿ ಬರೋ ಅಷ್ಟರಲ್ಲಿ. ಅಷ್ಟೊತ್ತು ಗಂಟೆವ ಅವ್ನು ಇನ್ನೇನು ಮಾಡೋಣ? ಒಲೆಯಿಂದ ಇಳ್ಸಿದ್ರೆ ಬೆಂದೈತೆ ಇಲ್ವಾ ಅಂತವ ಅವನಿಗೆ ಬೇರೆಯ. ಅದಕ್ಕೆ ಅತ್ತಾಗ ಒಲೆ ಮೇಲೆ ಇಟ್ಟವನೇ. ಆ ಉರಿ ಬೇರೆಯ, ಸೌದೆ ಉರಿಲಿ ಚೆನ್ನಾಗಿ ಬೆಂದ್ಕೊಬಿಡ್ತದೆ. ಅದಕ್ಕೆ ಒಂದೀಟು ಗಟ್ಟಿಗೆ ಆಗೈತೆ ಅಷ್ಟೇ, ಒಂದು ರವಷ್ಟು ಗಟ್ಟಿಗೆ ಆಗೈತೆ, ಜಾಸ್ತಿಗೇನಾಗಿಲ್ಲ. ಸುಮ್ ಕುಣ್ಣಲ್ಲ ನೀನು ಸೀನಪ್ಪ. ಚಂದಾಗಿ ಮಾಡಿದೆ ಕಣ್ಲ ರಾಮ. ಬೋ ಚಂದಾಗೈತೆ ಸಾಂಬಾರು. ಒಂದೀಟು ಲೋಟದಲ್ಲೂ ಹಾಕೊಡು, ಊಟ ಆದ್ಮೇಲೆ ಕುಡಿತೀನಿ. ಕುಡಿದ್ರೆ ಗಂಟ್ಲು ನೋವು ಕೆಮ್ಮು ಎಲ್ಲ ಹೋಯ್ತದಂತ ತೆಗಿ. ಹ್ಞೂ ಕಣ್ ಗೌಡ್ರೆ, ನೀವೊಂದು ಕೆಲಸ ಮಾಡಿ ಗೌಡ್ರೆ, ಈಗ ಉಣ್ಕೊಳ್ಳಿ ಒಂದು ಮುದ್ದೆಯ, ಸರ ಸರ ಅಂತ ಉಣ್ಬೇಕು, ಬೇಗ ಬೇಗ ರಪ್ ರಪ್ನೆ.
ಮುದ್ದೆ ಬಿಸಿ ಇದ್ದಾಗೆ ಉಣ್ಕೊಬಿಟ್ರೆ ಚೆನ್ನಾಗಿ ಗಂಟ್ಲು ಹೋಯ್ತದಲ್ಲ. ಕೋಳಿ ಸಾರು ಮುದ್ದೆ ಎರಡೂ ಕಾಂಬಿನೇಷನಲ್ಲಿ ಹೋದ್ರೆ ಆ ಗಂಟ್ಲೆಲ್ಲವ ಕಿತ್ಕೊ ಬರ್ತದೆ ಹಂಗೆ. ಕೆಮ್ಮು ಗಿಮ್ಮು ಏನು ಇರೋಕಿಲ್ಲ ಕಣ್ಗೌಡ್ರೆ. ಅದಕ್ಕೆ ಚೆನ್ನಾಗಿ ಮುದ್ದೆ ಉಣ್ಬಿಡಿ ಮೊದಲಿಗೆ. ಆಮೇಕಿಂದವ ಒಂದೀಟ್ ಸಾಂಬಾರು, ಬಿಸಿ ಸಾಂಬಾರು ಹಾಕೊಡು. ರಾಮ, ಒಂದೀಟ್ ನೀರು ಇಲ್ಲ ಅದಕ್ಕೆ ಸಾಂಬಾರಿಗೆ. ಯಾಕವ ಗಟ್ಟಿಗಾಗೋಗೈತದು ಸಾರು. ಒಂದೀಟ್ ನೀರು ಒಯ್ದ್ಬಿಟ್ಟು ಇನ್ನೊಂದೀಟು ಕುದ್ಸು. ಕುದ್ಸಿದ ಮೇಲೆ ಎಲ್ಲವ ಹೊಂದ್ಕತ್ತದೆ. ಒಂದು ಕಪ್ಪಲ್ಲಿ ಒಂದು ಇದು ಟೀ ಕಪ್ಪು ಏನಾದ್ರು ಇದ್ರೆ ನೋಡಲ್ಲಿ. ಅಲ್ಲೇ ಗೋಡದ ಮಂದಲ್ಲಿ ಐತೆ. ಟೀ ಕಪ್ಪು ಏನಾದ್ರು ತಂದು ಒಂದೀಟು ಉಯ್ದು ಕೊಡು ಗೌಡ್ರಿಗೆ, ಕುಡೀಲಿ. ಆವಾಗ ಒಂಚೂರು ಗಂಟ್ಲೆಲ್ಲವ ನಿರಾಳ ಆಯ್ತದೆ, ಹಂಗೆ ಕೆಮ್ಮು ಹೋಯ್ತದೆ. ಅಲ್ಲ ಗೌಡ್ರೆ, ಈ ನನ್ನ ಮಗಂದು ನಾಟಿ ಕೋಳಿ ಸಾಂಬಾರು ಇವನು ಮಾಡಿರೋದನ್ನ ಕುಡಿಯೋ ಬದಲು ನನ್ನ ಹತ್ರ ಒಂದು 90 ಐತೆ ಗೌಡ್ರೆ, ಇಲ್ಲೇ ಜೋಬಲ್ಲಿ. ಕೊಡೋಣ ಹೇಳ್ರಿ, ಈಗಲೇ ಕೊಡ್ತೀನಿ. 90 ಕುಡಿದ್ರಿ ಅಂದರೆ ಕೆಮ್ಮು ಹೋಯ್ತದೆ, ಎಲ್ಲ ಹೋಯ್ತದೆ. ಮುಂಚೆಲೆಲ್ಲವ ನಾವು ಬಿಸ್ಕೆಟ್ ಬ್ರ್ಯಾಂಡಿ ಅಂತ ಕುಡಿತಿದ್ದು ಗೌಡ್ರೆ. ನಿಮಗೂ ಗೊತ್ತಿರ್ಬೇಕೇನವ. ಅದನ್ನ ಕುಡ್ದು ಅಂದರೆ ಯಾವ ಕೆಮ್ಮು ಇರ್ತಿಲ್ಲ, ಗಂಟ್ಲು ನೋವು ಇರ್ತಿಲ್ಲ, ಜ್ವರನೂ ಇರ್ತಿಲ್ಲ ಗೌಡ್ರೆ. ಅದು ಇವಾಗ ಸಿಕ್ಕಕ್ಕಿಲ್ಲ ಗೌಡ್ರೆ ಸರಿಯಾಗಿ. ಹ್ಞೂ ಕಣ್ಲ ಸೀನಪ್ಪ, ನನಗೂ ನೆನಪೈತೆ. ಮುಂಚೆಲಿ ಬಿಸ್ಕೆಟ್ ಬ್ರ್ಯಾಂಡಿ ಅಂತವ ಈ ಬಾಣಂತಿರ್ಗು ಎಲ್ಲರಿಗೂ ಕೊಡ್ತಾಯಿದ್ರು. ಎಲ್ಲರೂ ಯಾರ್ಯಾರು ಶೀತ ಗೀತ ಅಂತವ್ರೆ ಎಲ್ಲರಿಗೂ ಒಂದೊಂದು ಡಿಬ್ಬಿ ಕೊಡೋರು. ಆವಾಗ ಏನು ಗೊತ್ತು, ಸುಮ್ಮನೆ ಎಲ್ಲ ಕುಡ್ಕೊಳ್ಳೋರು. ಕೆಮ್ಮು ಗಿಮ್ಮೆಲ್ಲ ಹೊಂಟೋಗ್ತಿತ್ತಪ್ಪ. ಆದರೆ ನೀನು ಹೇಳೋದಲ್ವೇನ್ಲ ಸೀನಪ್ಪ, ಒಂದು ಡಿಬ್ಬಿ ನನಗೂ ಆತ ಕೊಟ್ಟಿದ್ರತ ಕುಡ್ಕೊಳ್ಳುವೆ. ಏನು ಮಾಡೋದು, ನಮ್ಮ ಮನೇದು ಬೈತಾಳೆ, ಇಲ್ಲ ಅಂದಿದ್ರೆ ಕುಡ್ದು ಹೋಗಿರುವೆ. ಅಯ್ಯೋ, ಒಂದು ಈಟ್ ಸ್ಮೆಲ್ ಬಂದ್ರು ಗೊತ್ತಾಗೋಯ್ತದ ಅವಳಿಗೆ. ಅವಳೇನು ಸಾಮಾನ್ಯದನಲ್ಲ, ನೋಡ್ತಾನೆ ಇರ್ತಾಳೆ. ಒಂದು ಈಟ್ ಅದು ಇದು ಒಂಚೂರು ಅಲ್ಲಾಡ್ ಗಿಲ್ಲಾಡ್ದೆ ಅಂದರೆ ಇನ್ನು ಮನೆ ಒಳಗೆ ಸೇರ್ಸೋದಿಲ್ಲ ನನ್ನ. ಅದಕ್ಕೆ ಅತ್ತಾಗ ನಾನು ಕುಡಿಯೋದೇ ಬಿಟ್ಬಿಟ್ಟೆ ಕಣಪ್ಪ. ಆವಾಗ ಕುಡಿತಿದ್ದೆ ವಯಸ್ಸಿನ ಕಾಲದಲ್ಲಿ. ಏನು ಮಾಡ್ತಿ ಇವಾಗ, ಹೆಂಡ್ತಿಗೆ ಏನು ಹೇಳೋದು ಏನೋ ಅನ್ನಂಗೆ ಆಗುತ್ತೆ. ಅದಕ್ಕತ್ತ ಕುಡಿಯೋದೇ ಬಿಟ್ಬಿಟ್ಟಿದ್ದೀನಿ ಅತ್ತಾಗೆ. ಅಯ್ಯೋ, ಹಾಗಂದ್ರೆ ಹೆಂಡ್ತಿ ಒಬ್ಳು ಬೈಯೋಳ್ ಕಣಪ್ಪ, ಹೆಂಗೋ ನಡೀತಿತ್ತು. ಈಗ ಮಕ್ಕಳು ಎಲ್ಲರೂ ಸೇರ್ಕೊಂಡು ಬೈತಾರೆ, ಏನು ಮಾಡೋಣ, ಸುಮ್ಮನೆ ಬೈಸ್ಕೊಳ್ಳೋದತ್ತಿಗೆ ಯಾಕೆ ಅಂತವ ನಾನು ಕುಡಿಯೋದೇ ಬಿಟ್ಬಿಟ್ಟೆ. ಈಗ ಬಿಟ್ಬಿಟ್ಟಿವ್ನಲ್ಲ, ಅದನ್ನ ಕುಡಿಬೇಕು ಅಂತ ಮನ್ಸೇ ಬರೋಕ್ಕಿಲ್ಲ ಕಣ್ಲ ಸೀನಪ್ಪ, ಯಾಕವ ಹಂಗಾಯ್ತದೆ. ಹಾಂ ಸರಿ, ಅದಿರಲಿ ಹಂಗೆ. ರಾಮ, ನೀನು ಬಡ್ಸ್ಕೊಳಪ್ಪ, ಉಣ್ಕೊಬಿಡು. ಪಾಪ ಆವಾಗಿಂದವ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತಿ, ಉಣ್ಕ ಬಾ ಇಲ್ಲಿ ನಮ್ಮ ಜೊತೆಲಿ ಕೂತ್ಕೊಂಡು. ಹಾಂ ಸರಿ ಗೌಡ್ರೆ, ಆಯಿತು, ನಾನು ಉಣ್ತೀನಿ. ವೀಕ್ಷಕರೇ, ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು. ಧನ್ಯವಾದಗಳು ವೀಕ್ಷಕರೇ. Good night, bye, see ya, tata.